ಈ ಒಂದು ಮಹೇಂದ್ರ ಕಂಪ್ನಿಯವರು ಇದೊಂದು ಇರಿಗೇಷನ್ ಅವ್ರು ಮಾಡಿದ್ದಾರೆ. ಇಲ್ಲಿ ಆಟೋಮೆಟಿಕ್ ಅಲ್ಲಿನೇ ಟ್ರ್ಯಾಕ್ಟರ್ ಓಡ್ತಾ ಇದೆ. ಸೊ ಒಂದು ಲಿಮಿಟ್ ಸ್ಪೀಡ್ ಇದೆ. ಅಲ್ಲಿ ಒಂದು ಬೀಜ ಬಿತ್ತನೆ ಕಾರ್ಯ ನಡೀತಾ ಇದೆ. ಮತ್ತೆ ಇಲ್ಲೊಂದು ಔಷಧಿ ಸ್ಪ್ರೇ ನಡೀತಾ ಇದೆ. ಒಂದ್ ಕಡೆ ಆಫ್ ಆಗಿದೆ, ಒಂದ್ ಕಡೆ ಆನ್ ಆಗಿದೆ. ಆಟೋಮೆಟಿಕ್ ಸೆಂಟ್ರಲ್ಲಿ ಡ್ರೈವರೇ ಇಲ್ಲ ನೋಡ್ರಿ, ಡ್ರೈವರ್ ಸೀಟಲ್ಲಿ ಡ್ರೈವರ್ ಇಲ್ಲ, ಆಟೋಮೆಟಿಕ್ ಟ್ರ್ಯಾಕ್ಟರ್ ಬರ್ತಾ ಇದೆ ನೋಡಿ. ವಾವ್, ಇದು ಅಪ್ಪ ಟೆಕ್ನಾಲಜಿ ಅಂದ್ರೆ ಇದು. ಈ ತರ ನೋಡ್ಬೇಕಂದ್ರೆ ಜಿ ಕೆ ವಿ ಕೆ ಕೃಷಿ ಮೇಳಕ್ಕೆ ಬರಬೇಕು, ಬೆಂಗಳೂರಿಗೆ ಬರಬೇಕು. ಪ್ರತಿಯೊಂದು ಎಲ್ಲೆಲ್ಲ ಕೃಷಿ ಮೇಳ ನಡೀಲಿ ಆ ಥರದಾಗೆ ಬಂದ್ಬಿಟ್ರೆ ಈ ಥರ ಮಾಹಿತಿ ಸಿಗುತ್ತೆ ನೋಡಿ. ಆಟೋಮೆಟಿಕ್ ಟ್ರ್ಯಾಕ್ಟರಿ ಔಷಧಿ ಸ್ಪ್ರೇ ಆಗ್ತಾ ಇದೆ. ಎರಡು ನಾಲ್ಕು ಎರಡು ನಾಲ್ಕು ಆರು ಒಂದು ಏಳು, ಆ ಕಡೆ ಏಳು ಈ ಕಡೆ ಏಳು. ಹತ್ಕೊಂಡ್ರು ಈಗ ಡ್ರೈವರ್ ಈಗ ಹತ್ಕೊಂಡ್ರು. ಏಳು ಎರಡು ಹದಿನಾಲ್ಕು ಔಷಧಿ ಸ್ಪ್ರೇ ಮಾಡ್ಬೋದು. ಆಟೋಮೆಟಿಕ್ ಬಯೋ ಸ್ಪ್ರೇಯರ್ ಅಂತೆ. ನೋಡಿ, ಇದೊಂದು ಮಾಹಿತಿ ಚೆನ್ನಾಗಿದೆ. ಈ ಥರ ರೈತರೆಲ್ಲ ತೊಗೊಬೋದು, ಕೊಂಡ್ಕೊಬೋದು. ಅದಕ್ಕೆ ಈ ಡೆಮೋ ನೋಡಲು ತುಂಬ ಜನ ಬರ್ತಾ ಇದ್ದಾರೆ. ಏನನ್ನಿಸ್ತೋ ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಡೆದಂತಹ ಕೃಷಿ ಮೇಳದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ Bengaluru university of agriculture science ಆವರಣದಲ್ಲಿ ನಡೆದಂತಹ ಕೃಷಿ ಮೇಳದಲ್ಲಿ ಬಂದಂತಹ ಯಂತ್ರೋಪಕರಣಗಳ ಒಂದು ಡೆಮೋ ಸೆಕ್ಷನ್ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ಡ್ರೋನ್ ಸ್ಪ್ರೇ ಆಗಿರ್ಬೋದು, ಡ್ರೈವರ್ ರಹಿತ ಟ್ರ್ಯಾಕ್ಟರ್ ಹಾಗೂ ಮೊಬೈಲ್ ಕಂಟ್ರೋಲಲ್ಲಿ ಈ ಒಂದು ಬಿತ್ತನೆ ಕೂರಿಗೆ ಅಂದರೆ ಶೇಂಗಾ ಆಗಿರ್ಬೋದು, ತೊಗರಿ ಆಗಿರ್ಬೋದು, ದ್ವಿದಳ ಧಾನ್ಯಗಳು, ಏಕದಳ ಧಾನ್ಯಗಳು ಬಿತ್ತುವಂತಹ ಟ್ರ್ಯಾಕ್ಟರು ಹಾಗೂ ಇನ್ನಿತರ ಯಂತ್ರೋಪಕರಣಗಳ ಒಂದು ಡೆಮೋ ಈ ಒಂದು ವಿಡಿಯೋದಲ್ಲಿ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ ಬನ್ನಿ, ಈ ಒಂದು ಜಿ ಕೆ ವಿ ಕೆ ಕೃಷಿ ಮೇಳಕ್ಕೆ ಬಂದಂತಹ ಪ್ರತಿಯೊಬ್ಬ ಸಾರ್ವಜನಿಕರು ಈ ಒಂದು ಡೆಮೋ ಸೆಕ್ಷನ್ ಯಂತ್ರೋಪಕರಣಗಳ ಒಂದು ಉಪಯೋಗದ ಬಗ್ಗೆ ನೋಡಲು ಬಂದಿದ್ದಾರೆ. ನಾವು ನೋಡ್ತಾ ಇದ್ದೀವಿ. ಬನ್ನಿ ಸ್ನೇಹಿತರೆ, ನಿಮಗಾಗಿ ಈ ಒಂದು ವಿಡಿಯೋ ನೋಡ್ಕೊಂಬರೋಣ. ಡ್ರೋನ್ ಸ್ಪ್ರೇ ಸ್ಟಾರ್ಟ್ ಆಯ್ತು ನೋಡಿ ಈಗ. ಎಷ್ಟೊಂದು ಜನ ನೋಡ್ತಾರೆ, ಪ್ರಾತ್ಯಕ್ಷಿಕೆ ನೋಡಲ್ಲ. ಆಯ್ತು, ಸೌಂಡ್ ನೋಡಿ ಹೇಗಿದೆ. ಹಂಗೆ ರಿಟರ್ನ್ ಮತ್ತೆ ಲೈನ್ ಟು ಲೈನ್ ಹಂಗೆ ಹೋಗುತ್ತೆ, ಅದೇ ಥರ ಬರುತ್ತೆ, ಅದೇ ರೂಟಲ್ಲಿ ಹೋಗಿ ಅದೇ ರಿಟರ್ನ್ ಬರುತ್ತೆ. ಮತ್ತೆ ರೂಟ್ ಚೇಂಜ್ ಮಾಡಿ ಮತ್ತೆ ಹೋಗುತ್ತೆ, ಮತ್ತೆ ಬರುತ್ತೆ. ಹ್ಞೂ ಆಗುತ್ತೆ ಲೆಫ್ಟು ರೈಟ್ ಎಲ್ಲ ಮಾಡುವಾಗ ನೋಡಿ ಎಷ್ಟು ಸ್ಪೀಡ್ ಹೋಗುತ್ತೆ, ನೀರೆಲ್ಲ ಮುಖಕ್ಕೆ ಬಡಿತೈತೆ ನೀರು. ಅಂದ್ರೆ ಔಷಧಿ ಎಷ್ಟೊಂದು ಸ್ಪ್ರೇ ಬರುತ್ತೆ. ಈ ಒಂದು ಡ್ರೋನ್ ಸ್ಪ್ರೇ ಮಾಡಲು ಎಷ್ಟೊಂದು ಜನ ಬಂದಿದ್ದಾರೆ ನೋಡಿ. ಐಟಲ್ ಬಂದು ಒಂದು ನೀರು ಮೇಲೆ ಬೀಳ್ತಾ ಐತೆ, ಸ್ಪ್ರೇ ಆಗ್ತಾ ಇದೆ. ಈ ತರ ಎಕ್ವಿಪ್ಮೆಂಟ್ಸು ಶಾಪ್ ಹತ್ರ ಹೋಗೋಣ, ಸ್ಟಾಲ್ ಹತ್ರ ಅದ್ರದ್ದೊಂದು ಕಂಪ್ನಿ ಸ್ಟೂಡೆಂಟ್ಸು ತುಂಬ ಜನ ಬಂದಿದ್ದಾರೆ, ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದೊಂದು ಡೆಮೋ, ಈ ಥರದೊಂದು ಡೆಮೋ ನೋಡುವ ಯಾವ ರೀತಿ ಬರುತ್ತೆ. ಲ್ಯಾಂಡ್ ಆಯ್ತು ಡ್ರೋನ್. ಆ ಕಡೆ ಒಂದು ಮಿಷಿನ್ ಆನ್ ಆಯ್ತು, ಅದೇ ಒಂದು ರೋಬೋಟಿಕ್ ಅನ್ಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಅದು. ಅದು ಸ್ಪ್ರೇ ಅನ್ಸುತ್ತೆ, ಅದನ್ನು ಸ್ಪ್ರೇನೆ. ಇದಕ್ಕೂ ರಿಮೋಟ್ ಕಂಟ್ರೋಲಿಂಗು.
ಇದು ಆಟೋಮೆಟಿಕ್. ಸ್ನೇಹಿತರೆ, ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಕೃಷಿ ಮೇಳದಲ್ಲಿ ಅತ್ಯದ್ಭುತವಾದಂತಹ ಯಂತ್ರೋಪಕರಣಗಳ ಒಂದು ಪರಿಚಯನ ಈ ಒಂದು ಕೃಷಿ ಮೇಳದಲ್ಲಿ ಕಂಡುಬಂದು ಸ್ನೇಹಿತರೆ, ಆ ಒಂದು ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಈ ಒಂದು ಯಂತ್ರದ ಹೆಸರೇನು, ಇದರ ಒಂದು ಕೆಲಸವೇನು, ರೈತರಿಗೆ ಯಾವೆಲ್ಲ ಸಹಕಾರಿಯಾಗುತ್ತೆ, ಇದರ ಒಂದು ಬಳಕೆ ಹೇಗೆ, ಇದರ ಒಂದು ಹಣ ಹಾಗೂ ಇದರ ಹೆಸರು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ.
Yes, sir. So this is uh, seed, fertilizer, drill. So everything is battery operated. ನೀವು ಹೇಳಿದ್ರಲ್ಲ sir, so battery operated equipment.
Right.
Next Krushi Mela will targeting E V.
Very good.
We are introduce now.
That's important.
That's that's what we want to push it now.
Give opportunity for others also to display.
Yes sir. So this is
ಇಲ್ಲ, ಅಗೇನ್ ಓಪನ್ ಅವ್ರಿಗೆ ನಾರ್ಮಲ್ ನಾರ್ಮಲ್ ಫೀಲ್ಡ್ ಇರುತ್ತೆ.
next ಸತಿ ತುಂಬ ಜನ ಪ್ಲೇಯರ್ಸ್ ಇದ್ದಾರೆ ಸರ್. ಈ ಸತಿ ಸ್ವಲ್ಪ ಲೇಟ್ ಆಗೋಯ್ತು. This is
So basically, it's a furrow. So basically, it's an automatic seed cum fertilizer unit. So what it will do is it will open the furrow. It's an adjustable depth. Put the seed, put the fertilizer, little bit gap from seed, and then close the furrow all at once.
It is remote control.
Simultaneously, it will do. And also,
How much area it will cover per day?
but it's a
Of eight hours. Eight hours.
so basically it takes about one one to one and a half uh, hour to create to cover one acre.
ಅಲ್ಲಿ ಬೀಜ ಹಾಕೋದಲ್ವಾ?
One acre.
And it's a swappable battery technology. We have uh, four batteries here. So basically, it has four batteries. So the total runtime is six hours for the battery.
Somewhere we met, sir. Familiar ಆಗಿದೆಲ್ಲ?
So once the
Face ಹೌದಲ್ಲ?
ಹೌದು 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 sir.
batteries get drained, you just remove this, remove the knob, put the fresh one in.
ಯಾವ ಇಯರ್ ಅಲ್ಲಿ ಇದ್ರಿ sir? I R ಐಲಿ
So it's a twenty-four hour operational machine.
I join ninety eight horticulture.
Uh, for small seeds also this could be used?
ನಿಮ್ microbiology ಯಾ?
So right now we are developing it for groundnut.
ನಂದು minor microbiology, Lata madam. ಹೌದು.
We'll be launching it in uh, March.
S S
So upon,
What is the extent of germination like?
Familiar faces.
sorry,
Germination?
ನೀವು ಇಲ್ಲಿ sir?
germination and all, it will be normal only, like how the depend on the seed quality.
You know, depending on the depth and the, you know, frequency, compact of this one, you must also assess the
Yes, so
Two thousand batch sir. Okay. Gopinath ನಮ್ಮ Kodandaramu.
more so, it's more so small tiny seeds.
ಸ್ನೇಹಿತರೆ, ಈ ಒಂದು ಟ್ರ್ಯಾಕ್ಟರ್ ಯಾವ ರೀತಿ ಕೆಲಸ ಮಾಡುತ್ತೋ ಏಕದಳ ಧಾನ್ಯಗಳು ಮತ್ತು ದ್ವಿದಳ ಧಾನ್ಯಗಳ ಒಂದು ಬಿತ್ತನೆ ಕಾರ್ಯ ಈ ಒಂದು ಯಂತ್ರೋಪಕರಣ ನಡೆಯ ಮಾಡ್ತಾ ಇದೆ. ಅಂದರೆ ಶೇಂಗಾ ಬಿತ್ತನೆ ಕಾರ್ಯ ಈ ಒಂದು ಡೆಮೋ ಸ್ನೇಹಿತರೆ, ಬನ್ನಿ ನೋಡ್ಕೊಂಡು ಬರೋಣ.
yeah, this first is the market area, then additional.
Pilot uh, thing you have taken, fine tune
one player comes this.
ಕನ್ನಡದಲ್ಲಿ ಹೇಳಿ ಸರ್. ಹೇಳ್ತಾರೆ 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 ಕನ್ನಡದಲ್ಲಿ ಹೇಳಿ. ದೇಶ ಲಂಡನ್ನು, ಇಂಗ್ಲೆಂಡ್ ಅದು ಬೇರೆ, ಅದು ಇಂಗ್ಲೀಷ್.
ಶೇಂಗಾ ಶೇಂಗಾ ಒಂದೇನಾ? ತೊಗರಿ, ಹೆಸರು ಅವೆಲ್ಲ ಬಿತ್ಬೋದಾ?
ನಮ್ಮದು ಮಾತೃಭಾಷೆ ಅದು ಕನ್ನಡ.
ದ್ವಿದಳ ಧಾನ್ಯ ಎಲ್ಲ ಬಿತ್ಬೋದಾ?
ಈಗ ಸದ್ಯಕ್ಕೆ ಹೆಸರು ಇಂಥದ್ದೆಲ್ಲ ಆ, ಮಾಡಿಲ್ಲ.
ಓಕೆ.
ಜಸ್ಟ್ ಶೇಂಗಾ ಬಿತ್ತನೆಗೆ ಮಾತ್ರ ಇದನ್ನ ಮಾಡಿದ್ದೇವೆ.
ಕೂರಿಗೆ ಕುಂಟೆ ಎರಡು ಥರ ಆಗುತ್ತಾ?
ಹಾ
ಬಿತ್ತೋದು ಮತ್ತೆ ಕ್ಲೋ ಕ್ಲೋಸಿಂಗು, ಕೂರಿಗೆ ಮತ್ತೆ ಕುಂಟೆ ಎರಡು.
ಹಾ ಇದರಲ್ಲಿ ಬನ್ನಿ.
ಓಕೆ.
तो अभी उसको पूछो, अभी और कोई आएगा क्या? चीफ गेस्ट भी हो गया अभी।
ಇದರಲ್ಲಿ ಒಂದು ಫರೋ ಇದೆ. ಇದು ಕೂರಿಗೆ.
ಕೂರಿಗೆ ಕೂರಿಗೆ ಓಕೆ ಓಕೆ the okay
ಇದನ್ನ ಲ್ಯಾಂಡ್ ಓಪನ್ ಮಾಡುತ್ತೆ. next first set ಅಲ್ಲಿ ಸೀಡ್ ಬೀಳ್ತದೆ, ಸೆಕೆಂಡ್ ಸೆಟ್ ಅಲ್ಲಿ ಫರ್ಟಿಲೈಸರ್, ನೆಕ್ಸ್ಟ್ ಹಿಂದೆ ಚೈನ್ ಅಟ್ಯಾಚ್ಮೆಂಟ್ ಹಾಕ್ಲಿಕ್ಕೆ ಇದೆ.
ಓಕೆ. ಗೊಬ್ಬರ ಬೀಳುತ್ತೆ,
ಅದ ಅದರ ಹತ್ರ ಅದು ಲ್ಯಾಂಡ್ ಅನ್ನ ಕ್ಲೋಸ್ ಮಾಡ್ಕೊಂಡು ಬರುತ್ತೆ.
ಕ್ಲೋಸಿಂಗ್ ಆಗುತ್ತೆ, ಕ್ಲೋಸ್ ಆಗುತ್ತೆ. ಇಂಟರ್ಮೀಡಿಯೇಟ್ ಅದು ಕ್ಲೋಸ್ ಇದಕ್ಕೆ ಹಾಕಿಲ್ಲ, ಆ ಎಕ್ವಿಪ್ಮೆಂಟ್ಸ್ ಹಾಕಿಲ್ಲ.
ಹಾಕಿಲ್ಲ, ಈಗ ಹಾಕಿಲ್ಲ, ಇಲ್ಲಿ ಡೆಮೋ ಪರ್ಪಸ್ಸಿಗೆ ಹಾಕಿಲ್ಲ.
ಸೊ ಒನ್ ಅವರ್ಗೆ ಎಷ್ಟು ಎಕರೆ ಕ್ಲೋಸ್ ಮಾಡುತ್ತೆ ಇದು?
ಒನ್ ಅವರಿಗೆ ಅಂದ್ರೆ ಒಂದು ಎಕರೆ ಕಂಪ್ಲೀಟ್ ಆಗ್ಲಿಕ್ಕೆ ಒಂದು ಒಂದೂವರೆ ಗಂಟೆ ಬೇಕಾಗ್ಬೋದು.
ಒಂದೂವರೆ ಗಂಟೆ ಬೇಕು. ಇದ್ರ ಕಾಸ್ಟ್ ಎಷ್ಟಾಗುತ್ತೆ?
ಕಾಸ್ಟ್ ಈಗ decide ಆಗಿಲ್ಲ.
Sir, it is a rental model.
Demo only,
हाँ,
Demo model.
Demo ಮಾತ್ರ ಮಾಡ್ತಿರೋದು.
no, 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 no. It is a rental model. We'll be launching it in March.
ಎಷ್ಟು ಕಾಸ್ಟ್ ಆಗ್ಬೋದು ಬೈ ಮಾಡಿದ್ರೆ?
Buy Madu after two, three years with subsidy, we are planning to reduce it to two point five percent.
Two three years ಅಲ್ಲ, ಸಬ್ಸಿಡಿ ಇರಲಿ, ಬಂದ ಸಬ್ಸಿಡಿ ಸಿಗುತ್ತೆ. ಈಗ ಪ್ರೆಸೆಂಟ್ ಕಾಸ್ಟ್ ಕೇಳಿದ್ರೆ ರೈತರಿಗೆ ಎಷ್ಟು ಹೇಳ್ಬೋದು ನಾವೀಗ? ಇದು ತೊಗೊಳಕ್ಕೆ ಎಷ್ಟಾಗುತ್ತೆ ಅಮೌಂಟು ಅಂತ basically basically or average
Basic, uh, okay, around uh, four to five lakhs for, for selling.
four to five lakh.
But we initially will be doing renting, so around eight hundred to twelve hundred rupees per acre.
Automatically remote control.
ಆ remote, now it is remote control.
Only movement is remote control, forward, back, right, left.
Okay, ಹಾಂ, Automatic.
Other process all automatic only.
Okay. This ಹೆಸರು, ಇದ್ರದ್ದು ಏನು ಹೆಸರು ಇದು? ಇದಕ್ಕೇನಂತ, ಏನು ಯಾವ ಥರ?
ಕೃಷಿ ಬೋಟ್.
ಕೃಷಿ Boat.
boat.
Okay, visiting card ಕೊಡಿ ಒಂದು ವಿಸಿಟಿಂಗ್ ಕಾರ್ಡ್.
ಒಂದು
ಸೊ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಪಬ್ಲಿಕ್ ಮಾಡ್ತಾ ಇದ್ದೀನಿ, ಹಂಗಾಗಿ.
ಹೌದಾ, ಆ, ಕೊಡ್ತೇನೆ.
ಹಾಂ, ನಮ್ಮನೆ company name Terra.
Company name Terracraft, ಅದರ ಮಿಷಿನ್ ವರ್ಷನ್ ಕೃಷಿ ಬೋಟ್.
Okay, ಕೃಷಿ ಬೋಟ್, ಕೃಷಿ ಬೋಟ್. ಓಕೆ, ಇದೆಲ್ಲ ಒಂದೇ ಪ್ರಾಡಕ್ಟ್ ಅಲ್ಲ? ಮಹೇಂದ್ರ ಆಟೋಮೆಟಿಕ್ ಟ್ರ್ಯಾಕ್ಟರ್ಸ್ ಕಂಪ್ನಿ ಬೇರೆನಾ?
ಅದು ಬೇರೆ ಸರ್, ಅದು ಬೇರೆ, ಅದೆಲ್ಲ ಅವ್ರದ್ದು ಬೇರೆ.
ಇದು ಬೇರೆ, ಅದು ಬೇರೆ. ಸಪ್ರೇಟ್ ಸಪ್ರೇಟ್ ಇದೆ, ಸಪ್ರೇಟ್ ಸಪ್ರೇಟ್ ಇದೆಯಾ?
ನಮ್ದು ಒಂದೇ ಪ್ರಾಡಕ್ಟ್, ನಮ್ದು ಒಂದೇ. ಹೌದು.
ಓಕೆ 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 ಓಕೆ. ಒಂದೊಂದು ಕಂಪ್ನಿನೇ ಒಂದೊಂದು ಪ್ರಾಡಕ್ಟ್ ಬೇರೆ ಬೇರೆ ಇದೆ ಅಲ್ಲ, ಒಂದೇ ಎಲ್ಲ. ಸೊ ಇದೊಬ್ರದ್ದು, ಅದೊಬ್ರದ್ದು, ಅದೊಬ್ರದ್ದು. ಸೊ ಇಲ್ಲಿ ಕೆಲವೊಂದು ನಂಬರ್ಸ್ ಎಲ್ಲ ಇರುತ್ತೆ.
ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಅಂತಾರೆ, ಹೌದಾ?
ಹ್ಞೂ,
Fifty percent.
ಹೌದು.
ಸರ್ ಎಕ್ಸಗೋನ್ ಎಕ್ಸಗೋನ್ ಒಂದು ಕಂಪನಿ. ಇದು ಮೈನ್ ಬಂದ್ಬಿಟ್ಟು ಬ್ರೆಜಿಲ್.
Okay okay
so ಅಲ್ಲಿಂದ ನಾವು ಟೆಕ್ನಾಲಜಿನೆಲ್ಲ ನೋಡ್ ನೋಡ್ಕೊಂಡಿದ್ದೀವಿ ಹಾಂ ಸರ್, ಎಲ್ಲ ಕಡೆ ಆಗಲೇ ಯೂಸು ಮಾಡ್ತಿದ್ದಾರೆ ಸರ್.
ಪ್ರೆಷರ್ ಸಕ್ಸಸ್ ಆಗಿದೆ.
ಬ್ರೆಜಿಲಲ್ಲಿ, ಥೈಲ್ಯಾಂಡಲ್ಲಿ, ಅಮೆರಿಕಾದಲ್ಲಿ ಮತ್ತು ಯುನೈಟೆಡ್ ಸ್ಟೇಟ್ಸಲ್ಲಿ.
ಇದು ಬೆಲೆ ಎಷ್ಟಾಗುತ್ತೆ?
ಸರ್, ಬೆಲೆ ಇನ್ನೂ ಮಾರ್ಕೆಟಿಗೆ ಬಂದಿಲ್ಲ ಸರ್, ಇನ್ನೂ research ಮಾಡ್ತಾ ಇದ್ದೀವಿ.
okay, demo demo purpose.
ಈಗ ಲ್ಯಾಂಡಲ್ಲಿ ಮರಗಳಿರುತ್ತಲ್ಲ, ಆಗೇನ್ ಮಾಡ್ರಿ?
ಹಾಂ ಸರ್. ಸರ್, ಅವಾಗ ಕಣ್ ಈಗ ಹೆಂಗಿದ್ರು ಮಾನಿಟರ್ ಮಾಡಕ್ಕೆ ಒಬ್ರು ಬೇಕು ಸರ್.
ಹ್ಞೂ,
ಅಂದ್ರೆ ಈಗ G N S S drop count ಯಾವಾಗ ಆಗುತ್ತೆ, ಅದನ್ನ ಅವಾಗ ಕನೆಕ್ಟಿವಿಟಿ ಹೋಗುತ್ತೆ ಅದು. ಸೊ ಅದಕ್ಕಾದ್ರೂ ಒಬ್ರು ಮಾನಿಟರ್ ಬೇಕು. ಅವಾಗ ಲೈಕ್ ಆ ಟೈಮಲ್ಲಿ ಒಬ್ರು ಬೇಕಾದ್ರೆ ಕಂಟ್ರೋಲ್ ಮಾಡ್ಕೋಬೋದು.
ಅಪ್ಪ, ವಿತ್
ಅದು ಬೇಕಾಗಿಲ್ಲ ಆಪ್ರೇಟ್ ಹಂಗೆ ಮಾಡ್ಬೋದಲ್ಲ.
ಸರ್, ಇದು ನಾವು ಹೇಳ್ತಿರೋದು ಸ್ಟೀರಿಂಗ್ ಅಷ್ಟೇ.
ಹ್ಮ್.
ಅಂದ್ರೆ ಈಗ ಹೋಗಿ ಬರೋದು.
ಹ್ಞೂ
ಬಟ್ ಗೇರು ಬ್ರೇಕಿಂಗ್ ಎಲ್ಲ ಅದು ನಾವು ಮ್ಯಾನ್ಯಲಿ ಮಾಡ್ಕೋಬೇಕು.
ಮಾಡ್ಕೋಬೇಕು.
ಓ ಗುರು, ಒಂದ್ಸರಿ ಹಾಕ್ಬಿಟ್ರೆ ಸುಮ್ನೆ ಹೋಗುತ್ತೆ.
ಯಾಕಂದ್ರೆ agriculture
ಹ್ಞೂ
ತಿರ್ಗಾ ನಾವು ಆ ಕಡೆಯಿಂದ ಬರ್ಬೇಕಾದ್ರೆ ಗೇರ್ನ ಚೇಂಜ್ ಮಾಡ್ಬೇಕು.
ಯಾಕಂದ್ರೆ ಈಗ
ಕಟ್ ಮಾಡ್ಬೇಕಾದ್ರೂ ನಾವು ಚೇಂಜ್ ಮಾಡ್ಬೇಕು.
ಅವಾಗ ಚೇಂಜ್ ಮಾಡೋ ಅವಶ್ಯಕತೆ ಬೇಡ ಸರ್. ಯಾಕಂದ್ರೆ ಈಗ ಇಂಪ್ಲಿಮೆಂಟ್ ಏನಾದ್ರು ನೀವು ವರ್ಕ್ ಮಾಡ್ಬೇಕಾದ್ರೆ ಈಗ ಇಂಜಿನ್ ಟ್ರ್ಯಾಕ್ಟರ್ ಒಂದು ಸರ್ಟೆನ್ ಆರ್ ಪಿ ಎಂ ಅಲ್ಲಿ ಮೇಂಟೈನ್ ಮಾಡ್ಬೇಕು ಅನ್ನೋದು ಇರುತ್ತೆ. ಸೊ ಆ ಆರ್ ಪಿ ಎಂ ಅಲ್ಲಿ ನೀವು ಮೇಂಟೈನ್ ಮಾಡಿದ್ರೆ ಇಂಪ್ಲಿಮೆಂಟ್ ವರ್ಕ್.
ಒಂದ್ಸರಿ ನೋಡಿ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಡೆದಂತಹ ಕೃಷಿ ಮೇಳದಲ್ಲಿ ಬಂದಂತಹ ಯಂತ್ರೋಪಕರಣಗಳ ಒಂದು ಪರಿಚಯ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಈ ಒಂದು ಡಿವೈಸ್ ನೋಡ್ಬೋದು, ಸೌರಚಾಲಿತ ಒಂದು ಮೈಕು, ಗಂಟೆ ಹಾಗೂ ಡಮರುಗ ಒಂದು ಹೊಂದಿರುವಂತಹ ಈ ಒಂದು ಡಿವೈಸ್ ಆಗಿದೆ ಸ್ನೇಹಿತರೆ.
Sir, ಎಷ್ಟು ಕಾಸ್ಟ್ ಇದು?
ಇದು ಬಂದಂಥ ಪಕ್ಷಿಗಳನ್ನು ನಿಯಂತ್ರಣದಲ್ಲಿಡಲು ಹಾಗೂ ಒಂದು ಸೆಕ್ಯೂರಿಟಿಯಾಗಿ ಒಂದು ಕೆಲಸ ಮಾಡುತ್ತೆ. ಈ ಒಂದು ಕೃಷಿ ಮೇಳಕ್ಕೆ ಬಂದಂತಹ ಕೆಲವೊಂದು ಯಂತ್ರೋಪಕರಣಗಳನ್ನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ.
ಹಾಂ, ಕರ್ಕೊಂಬ ನೋಡೋಣ.
ಸೊ ಇದೇ ಪ್ರಥಮ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗುವ ಹಾಗೂ ಯಾರೆಲ್ಲ ಈ ಒಂದು ಕೃಷಿ ಮೇಳಕ್ಕೆ ಬಂದಿದ್ದಾರೆ ಕಮೆಂಟ್ ಮಾಡಿ ಸ್ನೇಹಿತರೆ.